ಕಲೆಯ ಎಲ್ಲ ಕಲಾ ಕಲಾವಿದರೆ ಇವತ್ತು ಏನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮತ್ತು ತಾಲೂಕು ಆಡಳಿತದ ವತಿಯಿಂದ ಇವತ್ತು ಜನಪದ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದೆ. ಗ್ರಾಮ ಪಂಚಾಯತಿ ಮತ್ತು ಪ್ರಥಮ ದರ್ಜೆ ಕಾಲೇಜು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಎಲ್ಲ ಸೇರಿ ಒಟ್ಟಾಗಿ ಇವತ್ತು ಏನು ಒಂದು ಶೀರ್ಷಿಕೆಯಲ್ಲಿ ಹಾಡಿರಿ ರಾಗವನ್ನು ತೂಗಿರಿ ದೀಪವನ್ನು ಅಂತಕ್ಕಂಥದ್ದು. ಇದು ಹಳೇ ಜನಪದ ಗೀತೆ, ತೂಗಿರಿ ದೀಪಗಳ ಹಾಡಿರಿ ರಾಗವನ್ನು ಅಂತಕ್ಕಂಥದ್ದು. ಅದನ್ನು ಶೀರ್ಷಿಕೆ ಅಡಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಈ ರಂಗೆ ಕಲೆಯನ್ನು ಉಳಿಸೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಎಲ್ಲ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರೇ, ಮುಖಂಡರೇ, ಲೋಕೇಶ್ ಅವರೇ, ಇವತ್ತು ಒಂದು ಕಲೆನ ಉಳಿಸ್ಬೇಕು. ನಮ್ಮ ಸಂಪ್ರದಾಯ ಸಂಸ್ಕೃತಿನ ಬೇರೆ ಬೇರೆ ದೇಶಗಳು ಈಗ ಅದನ್ನು ಕಾಪಿ ಮಾಡಲಿಕ್ಕೆ ಹೊರಟಿದ್ದಾರೆ. ನಾವೇನು ಮಾಡಿದ್ದೀವಿ, ಅವ್ರದ್ದನ್ನು ಕಾಪಿ ಮಾಡೋಕ್ಕೋಗಿ ನಮ್ಮದು ಇಲ್ಲ ಅವ್ರದ್ದು ಇಲ್ಲ, ಎಡಬಿಡಂಗಿಗಳಾಗ್ತಾ ಇದ್ದಾವೆ. ಅದರಿಂದ ಇವತ್ತು ಕಲೆನ ಉಳಿಸ್ತಕ್ಕಂಥ ಕೆಲಸ ಹೇಗೆ ಮಾಡಬೇಕು ಅಂತಕ್ಕಂಥದ್ದು, ನಮ್ಮ ಸಂಸ್ಕೃತಿ, ನಮ್ಮ ಸೀರೆ ಉಟ್ಕೊಳ್ಳೋದನ್ನ ಫಾರಿನರ್ಸು ಪ್ರಯತ್ನ ಮಾಡ್ತಾವ್ರೆ. ನಮ್ಮ ಯೋಗ, ಒಂದು ಧ್ಯಾನ ಇದೆಲ್ಲದನ್ನು ಕೂಡ ಅವರು ಬಂದು ಇಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಕೊಟ್ಟು ಅದರಿಂದ ಶಾಂತಿ ಸಿಗ್ತಾ ಇದೆ, ನೆಮ್ಮದಿ ಇದೆ ಅಂತ. ಒಂದು ಕೆಂಕೆರೆ ಮಲ್ಲಿಕಾರ್ಜುನ ಅವರು ಹೇಳಿದ್ರು, ನೀವು ಡಿ ಡಿ ಜೆಗೂ ಮತ್ತು ಈ ಒಂದು ಸಮ್ ಏನು ಗೀತೆಗಳಿಗೂ ವ್ಯತ್ಯಾಸ ಏನು ಅಂತ. ಇದರಿಂದ ಏನಾಗುತ್ತೆ, ನಮಗೆ ಮನಸ್ಸಿಗೆ ಉಲ್ಲಾಸ ಕೊಡ್ತದೆ, ಅದು ಇನ್ನೂ ಉತ್ಪ್ರೇಕ್ಷೆ ಕೊಟ್ಟು ನಮ್ಮ ಹಾರ್ಟ್ ಬೀಟ್ನ ರೈಸ್ ಮಾಡ್ತದೆ ಅಂತಕ್ಕಂಥದ್ದನ್ನ ಸೂಕ್ಷ್ಮವಾಗಿ ಮಲ್ಲಿಕಾರ್ಜುನ ಅವರು ಹೇಳಿದ್ರು. ಅದರಿಂದ ನಾವು ನಮ್ಮ ಆರೋಗ್ಯ ಮುಖ್ಯ, ನಮ್ಮ ಒಂದು ಪರಿಸರ ಮುಖ್ಯ, ಮತ್ತು ನಮ್ಮ ಸಂಸ್ಕೃತಿ ಮುಖ್ಯ, ಇದೆಲ್ಲದಕ್ಕೂ ಕೂಡ ಹೆಚ್ಚಿನ ರೀತಿಯಲ್ಲಿ ಗಮನವನ್ನು ಕೊಡಬೇಕು. ಇನ್ನು ನಮ್ಮ ಜನಪದ ಕಲೆಗಳು ಎಲ್ಲ ಕೂಡ ನಶಿಸಿ ಹೋಗ್ತಾ ಇರ್ತಕ್ಕಂಥ ಈ ಕಾಲದಲ್ಲಿ ಇದನ್ನು ಉಳಿಸುವಂಥ ಪ್ರಯತ್ನ ಇವತ್ತು ರಂಗಕಲೆ ಅಕಾಡೆಮಿ ಎಲ್ಲ ಕೂಡ ಇವತ್ತು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ. ನಮ್ಮಲ್ಲೇ ಇವತ್ತು ನೋಡ್ತೇವೆ, ಒಂದು ಎಲ್ಲಿ ಈಗಿನ ಮಕ್ಕಳು ಚಿನ್ನಿದಾಂಡು ಆಡಲ್ಲ, ಬು ಗೋಲಿನೂ ಆಡಲ್ಲ, ಬುಗುರಿನೂ ಆಡಲ್ಲ, ಇವೆಲ್ಲ ಲಗೋರಿ, ಇವೆಲ್ಲ ಆಟಗಳು ಎಷ್ಟು ಕ್ರೀಡೆಗಳು ಎಷ್ಟಿತ್ತು ನಮ್ಮ ಸಂಸ್ಕೃತಿ. ನಾವೆಲ್ಲ ಅದರಲ್ಲೇ ಆಡಿ ಚ ಚಿನ್ನಿದಾಂಡಿಂದ ಹಿಡಿದು ಈಗ ಮೊಬೈಲ್ ಒಂದೇ ಸಾಕು, ಎಲ್ಲ ಲೋಕನೂ ಕೂಡ ನೋಡ್ಬೋದು ಅಂತ ಹೇಳ್ತಾ ಇದ್ದಾರೆ ನಮ್ಮ ಸದಸ್ಯರಲ್ಲಿ. ಅದರಿಂದ ಇಲ್ಲ, ನಮಗೆ ಶಾಂತಿ ಬೇಕು. ಒಂದು ನಾವೆಲ್ಲ ಮಾಡೋದೇನಕ್ಕೆ, ನಾವು ಆರೋಗ್ಯವಂತರಾಗಿರಬೇಕು, ನಾವು ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಬೇಕು, ಎಲ್ಲರೂ ಕೂಡ ಒಂದು ಒಳ್ಳೆಯ ಭಾವನೆಯಲ್ಲಿ ಇವತ್ತು ಸಂಸ್ಕೃತಿ, ಕಲೆ ಎಲ್ಲದನ್ನು ಕೂಡ ಉಳಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಪ್ರಯತ್ನಗಳ ಮಾಡೋದು. ನಮ್ಮದನ್ನು ಉಳಿಸಿದ್ರೆ ಸಾಕು, ನಾವು ನಮ್ಮ ದೇಶದ, ನಮ್ಮ ರಾಜ್ಯದ ಸಂಸ್ಕೃತಿ ಏನಿದೆ, ನೆಲ, ಜಲ, ಭಾಷೆ ಎಲ್ಲದನ್ನು ಕೂಡ ನಾವು ಅದಕ್ಕೆ ಗೌರವಿಸ್ಕೊಡ್ತಕ್ಕಂಥದ್ದು. ಈಗ ನೋಡಿದ್ವಿ ನಾವು ಇಲ್ಲಿ, ನಾವು ವಾಚ್ ಮಾಡ್ತಾಯಿದ್ವಿ ವೇದಿಕೆ ಮೇಲೆ, ಪ್ರಾಂಶುಪಾಲರು ಬರೀ ಪಾಠ ಮಾಡಿದ್ರೆ ಸಾಲದು, ನೀವು ನಮ್ಮ ಮಕ್ಕಳಿಗೆ ನಮ್ಮ ಸಂಸ್ಕೃತಿ ಎಲ್ಲದನ್ನು ಕೊಡಬೇಕು. ಜೊತೆಗೆ ಅವ್ರು ಬಂದು ಹಾರ ಹೂವು ಕೊಡೋಂಥ ಸಂದರ್ಭದಲ್ಲಿ ಹೇಗೆ ಬಂದರು ನೀವು ಗಮನಿಸಿದ್ದೀರಾ ಅಂತ ನೋಡ್ತೀವಿ. ಎಲ್ಲೋ ಒಂದು ಕಡೆ ಯಾವುದೋ ಒಂದು ಅವ್ರ ಬಾಡಿ ಲ್ಯಾಂಗ್ವೇಜಲ್ಲಿ ಬಂದು ಕೊಡೋದಕ್ಕೂ ಅವ್ರ ಗೌರವಯುತವಾಗಿ ಬಂದು ಅವ್ರಿಗೆ ಅರ್ಪಿಸೋದಕ್ಕೂ ವ್ಯತ್ಯಾಸಗಳಿರ್ತದೆ. ಕೊಡೋದ್ರಲ್ಲೇ ವಿಧಾನಗಳಿದೆ. ನಮ್ಮ ಮಖದಲ್ಲೇ ಭಾವಗಳನ್ನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೋಬೋದು. ನಮ್ಮನ್ನು ಅರ್ಥವರಾದರೆ ಶಿಕ್ಷಕರು ಅದನ್ನು ಅರ್ತಿರ್ತಾರೆ, ತ ಮನೆಯಲ್ಲಿ ತಂದೆ ತಾಯಿಗಳು ಅರ್ತಿರ್ತಾರೆ. ಒಂದು ನಾವೊಂದು ಸ್ವಲ್ಪ ಮುಖ ಸೇ ಏನಾದ್ರು ಕೂಡ ಒಂಥರ ಮಾಡಿಕೊಂಡ್ರು ಕೂಡ ಏನೋ ಆಗಿದೆ ಅಂತಕ್ಕಂಥ ಭಾವನೆ ಪ ನಮ್ಮ ಪೋಷಕರಿಗೆ ಅರ್ಥ ಆಗ್ತದೆ, ನಮ್ಮ ಶಿಕ್ಷಕರಿಗೆ ಅರ್ಥ ಆಗ್ತದೆ. ಆದ್ದರಿಂದ ಶಿಕ್ಷಕರು ಚಿಕ್ಕ ವಯಸ್ಸಲ್ಲಿ ಮಕ್ಕಳಿಗೆ ಒಳ್ಳೆ ರೀತಿಯಲ್ಲಿ ಅವರಿಗೆ ಸಂಸ್ಕಾರ ಸಂಸ್ಕೃತಿಗಳನ್ನ ನಾವೆಲ್ಲರೂ ಕೂಡ ಹೇಳ್ಕೊಳ್ಳೋಣ, ಅದನ್ನು ಬ ರೂಢಿಸ್ಕೋತಾರೆ. ಈಗಿನ ಮಕ್ಕಳಲ್ಲಿ ನಾವು ಜಾಸ್ತಿ ಇಲ್ಲ, ಅವ್ರು ಸೂಕ್ಷ್ಮ ಮನಸ್ಸಿನ ಮಕ್ಕಳಿದ್ದಾರೆ. ಅವ್ರಿಗೆ ನಾವು ವಿಧಾನಗಳನ್ನ ಹೇಳ್ಕೊಡ್ಬೇಕು ಬಿಟ್ಟರೆ ಅವ್ರು ಹೋದಂಥ ದಾರಿನಲ್ಲಿ ನಾವು ಬಿಟ್ಟರೆ ಎಲ್ಲೋ ಒಂದು ಕಡೆ ಸಮಾಜದಲ್ಲಿ ಅವರು ಮುಂದೆ ಏನಾಗ್ಬೋದು ಅಂತಕ್ಕಂಥ ಊಹೆ ಮಾಡಲಿಕ್ಕೂ ಸಾಧ್ಯ ಆಗಲ್ಲ. ಆದ್ದರಿಂದ ನಾವೆಲ್ಲ ಇವತ್ತು ಒಳ್ಳೆಯ ಯುವಕರನ್ನ ನಾವೆಲ್ಲರೂ ಕೂಡ ಸಮಾಜಕ್ಕೆ ಕೊಡುಗೆ ಹಾಕೋಣ. ಅವರು ಯಾವುದೇ ರಂಗಕ್ಕೆ ಹೋಗ್ಬೋದು, ಯಾವುದೇ ರಂಗವನ್ನು ಅವ್ರು ಆಯ್ಕೆ ಮಾಡ್ಕೋಬೋದು. ಆ ರಂಗದಲ್ಲಿ ಯಶಸ್ಸನ್ನು ಕಾಣೋ ನಿಟ್ಟಿನಲ್ಲಿ ಆ ಮಕ್ಕಳಿಗೆ ನಾವೆಲ್ಲ ಕೂಡ ಸಂಸ್ಕಾರ ಸಂಸ್ಕೃತಿನ ಕಲಿಸೋವಂಥ ಕೆಲಸ ನಾವು ಮಾಡೋವಂಥದ್ದು ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೂ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಜೊತೆಗೆ ಇವತ್ತು ಏನು ಇಲ್ಲಿ ಕಲಾವಿದರು ನೋಡಿದ್ವಿ, ಇವ್ರು ಯಾರು ಕೂಡ ವಿದ್ಯಾಭ್ಯಾಸ ಮಾಡಿದವರೆಲ್ಲ ಮಕ್ಕಳ, ಒಂದನೇ ಕ್ಲಾಸು ಕೂಡ ಓದಿದವರಲ್ಲ ಇವರೆಲ್ಲ. ಇವರೆಲ್ಲರೂ ಕೂಡ ಅಲ್ಲಿ ಆಚಾರ ವಿಚಾರ, ಅಲ್ಲಿ ಸಂಸ್ಕೃತಿ ಎಲ್ಲದನ್ನು ಕೂಡ ಅರ್ತು ಇವರು ಗಂಟೆಗಟ್ಟಲೆ ಬೇಕಾದರೂ ಕೂಡ ನಿಮಗೆಲ್ಲ ಜನಪದ ಗೀತೆಗಳ ಮುಖಾಂತರ ಸಮಾಜವನ್ನು ತಿದ್ದೋದು ಹೇಗೆ ಎಲ್ಲದನ್ನು ಕೂಡ ಹೇಳ್ತಕ್ಕಂಥ ಶಕ್ತಿ ಇವ್ರಿಗಿದೆ. ನಿನ್ನೆ ಮೊನ್ನೆ ಈಗ ಒಂದು ಕಳೆದ ವಾರ ನಾವು ಕೃಷ್ಣೇಗೌಡ್ರನ್ನ ಕರೆಸಿದ್ವಿ ಚಿಕ್ಕನಾಯಕನಹಳ್ಳಿಗೆ. ಕೃಷ್ಣೇಗೌಡರು ನೀವೆಲ್ಲ ನೋಡಿರಬೇಕು, ಪ್ರೊಫೆಸರ್ ಕೃಷ್ಣೇಗೌಡರು ಅಂತ ಮಂಡ್ಯದವರು. ಅವರು ಆರ್ಟೆನಲ್ಲಿ ಎಲ್ಲ ಬರ್ತಾರೆ. ಸುಲಲಿತವಾಗಿ ಅವ್ರ ಅಭ್ಯಾಸ ಮಾಡಿರ್ತಕ್ಕಂಥದ್ದು. ಯಾರೋ ಒಬ್ಬ ಬುಡು ಬುಡುಕಿಯವನು ಹೋಗ್ತಾ ಇದ್ದರೆ ಅವ್ನು ನೋಡಿ ಅವರು ಅವನಕಿನ್ನ ಚೆನ್ನಾಗಿ ಹೇಳೋವಂಥದ್ದನ್ನ ಪ ರೂಢಿ ಮಾಡಿಕೊಂಡ್ರು. ನೀವು ಎಲ್ಲರಿಗೂ ಕೂಡ ಇದೆ. ಒಂದು ನಾನು ಹೇಳ್ತೀನಿ ನಿಮಗೆ, ನಿಮ್ಮಲ್ಲಿ ಬುದ್ಧಿಶಕ್ತಿ ಇರ್ತದೆ, ಅದನ್ನು ನಾವು ಯಾರು ಕೂಡ ಖರ್ಚು ಮಾಡಲಿಕ್ಕೆ ಹೋಗಲ್ಲ. ಆದ್ದರಿಂದ ಇವತ್ತು ನಾವು ಪ್ರಯತ್ನಗಳನ್ನ ಮಾಡಬೇಕು. ಯಾವುದೇ ರಂಗ ಆಯ್ಕೆ ಮಾಡಿಕೊಂಡ್ರು ಅದರಲ್ಲಿ ಯಶಸ್ಸು ಕಾಣೋ ರೀತಿಯಲ್ಲಿ ಪ್ರಯತ್ನಗಳನ್ನ ಮಾಡಿದ್ರೆ ಖಂಡಿತ ಅದರಲ್ಲಿ ನಾವೆಲ್ಲರೂ ಕೂಡ ಏನಾದರೂ ಸಾಧ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈ ಜನಪದ ಒಂದು ಲೋಕ ಏನು ನಾವೆಲ್ಲರೂ ಕೂಡ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಖಂಡಿತ ಇದನ್ನು ಉಳಿಸುವಂಥ ಕೆಲಸ ನಾವು ಎಲ್ಲ ಭಾಗದಲ್ಲೂ, ಅದರಲ್ಲಿ ಇದು ಇದೆಲ್ಲ ಸೊಗಡು ಗ್ರಾಮೀಣ ಪ್ರದೇಶದಲ್ಲಿದೆ, ಇನ್ನೂ ಕೂಡ ಉಳಿದಿರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದಲ್ಲೇ. ಇನ್ನು ನಾವು ನೋಡ್ತೇವೆ ಭಜನೆ ತಂಡಗಳು ಇವೆಲ್ಲ ಕೂಡ ಇದ್ದಾವೆ. ಯಾವ್ದಾದ್ರು ಸಾವಾದರೆ ಬಂದು ರಾತ್ರಿ ಎಲ್ಲ ಭಜನೆ ಮಾಡ್ತಕ್ಕಂಥದ್ದು ನೋಡ್ತೀವಿ. ಅವ್ರು ಯಾರು ಕೂಡ ವಿದ್ಯಾವಂತರಲ್ಲ, ಆದರೆ ಆ ಕಲೆಗೆ ಪ್ರೋತ್ಸಾಹ ಕೊಟ್ಕೊಂಡು ಅವರೆಲ್ಲರೂ ಕೂಡ ಕಲೆನ ಅಭ್ಯಾಸ ಮಾಡಿಕೊಂಡು ಸಮಾಜನ ನೋಡಿ ಅದನ್ನೆಲ್ಲ ಕೂಡ ಆಡ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥವ್ರು ಇದ್ದಾರೆ. ಖಂಡಿತ.
ಇದಕ್ಕೆ ಹೆಚ್ಚಿನ ಒತ್ತನ್ನು ಕೊಡೋಣ, ನಮ್ಮ ಸೊಗಡನ್ನು ನಾವು ಉಳಿಸೋದಕ್ಕೆ ಪ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡೋಣ ಅಂತಕ್ಕಂಥದ್ದನ್ನ ಹೇಳ್ತಾ, ಇನ್ನೂ ಉತ್ತಮ ರೀತಿಯಲ್ಲಿ ನಮ್ಮಲ್ಲಿರ್ತಕ್ಕಂಥ ನಮ್ಮ ನಾಡಿನ ಎಲ್ಲ ಸಂಸ್ಕೃತಿ ಉಳಿಸೋವಂಥ ಕೆಲಸ ನಾವು ನೀವು ಎಲ್ಲ ಸೇರಿ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಿಸಿ ತಮ್ಮೆಲ್ಲರ ದರ್ಶನ ಮಾಡಿ ಕೆಲವು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಲ್ಲಿಕಾರ್ಜುನ್ ಅವ್ರಿಗೂ ಮತ್ತು ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಿಗೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.